ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್. ಹರಿ ಓಂ. ಪಾರ್ವತಿ ದೇ ಇದು ದಾಕ್ಷಾಯಿಣಿಯು ಆ ಹಠ ಹಿಡಿದು ತಾನು ಹೋಗ್ಲೇಬೇಕು ಅಂತ, ಅಂದ್ರೆ ತವರಿನ ಪ್ರೀತಿಯ ಕಾತರವನ್ನ ತೋರಿ ಲೋಕದ ಹೆಣ್ಣು ಮಕ್ಕಳು ಹೇಗೆ ಅಭಿಪ್ರಾಯವನ್ನ ತಾಳ್ತಾರೋ ಆ ರೀತಿ ಆಕೆಯು ಪ್ರವೇಶ ಮಾಡಿದ ನಂತರ ಅಲ್ಲಿ ಏನಾಯಿತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನವೇದವಾದಾನನುವರ್ತತೆ ಮತಿ ಸ್ವ ಏವ ಲೋಕೆ ರಮತೋ ಮಹಾಮುನೇ ಯಥಾಗತಿರ್ದೇವ ಮನುಷ್ಯಯೋ ಪೃಥಕ್ ಸ ಸ್ವ ಏವ ಧರ್ಮೇನ ಪರಂ ಕ್ಷಿಪೇತ್ ಸ್ಥಿತಃ. ತನ್ನೊಳಗಿನ ಬಿಂಬರೂಪಿ ಪ್ರಕಾಶಿ ಭಗವಂತನಲ್ಲಿ ಧ್ಯಾನ ನಿರತವಾದ ಶಿವನ ಬುದ್ಧಿಯನ್ನು ಯೋಚನೆ ಮಾಡಿ ಆ ದೇವತೆಗಳ ಮತ್ತು ಮನುಷ್ಯರ ನಡತೆಗಳು ಬೇರೆ ಬೇರೆ ಅನ್ನೋದನ್ನ ತೋರಿಸುತ್ತಲೇ ಶ್ರದ್ಧೆಯಿಂದ ಆ ಧ್ಯಾನದಲ್ಲಿ ತೊಡಗಿದ್ಲು. ಮುಖ್ಯ ಯೋಚನೆ ಇದ್ದದ್ದೇನು ಅಂದ್ರೆ ಸ್ವ ಏವ ಧರ್ಮೇ ನ ಪರಂ ಕ್ಷಿಪೇತ್ ಸ್ಥಿತಃ. ತನ್ನ ಧರ್ಮಾಚರಣೆಯನ್ನ ಮಾಡುವವ ಬೇರೆಯವರ ಧರ್ಮವನ್ನ ಯಾವತ್ತೂ ಕೂಡ ಆ ಹೀನ ಅನ್ನುವಂತೆ ಕಾಣಬಾರದು.
ಅವರದ್ದೇ ಆದ ಒಂದು ಆಚರಣೆ ಆಲೋಚನೆಗಳು ಇರ್ತವೆ. ಅದರಲ್ಲಿ ಏನಾದ್ರೂ ಅನುಷ್ಠಾನದಲ್ಲಿ ದೋಷ ಇದ್ರೆ ದೋಷವನ್ನ ಹೇಳೋಣ, ಇದು ಶಾಸ್ತ್ರಕ್ಕೆ ವಿರುದ್ಧ ಅಂತ. ಅದು ಬಿಟ್ಟು ವೇದೋಕ್ತ ವಿಧಿ ನಿಷೇಧಗಳ ಬಗ್ಗೆ ತಾವು ತಿಳಿದದ್ದೇ ಸರಿ, ಬೇರೆ ಎಲ್ಲವೂ ಕೂಡ ಅನರ್ಥಕ್ಕೆ ಕಾರಣ ಅನ್ನುವ ರೀತಿ ಭಾವಿಸಿ ಯಾರೂ ಕೂಡ ಯಾರ ಮೇಲೂ ತಮ್ಮ ಭಾವವನ್ನು ಹೇರಬಾರದು. ಇದು ಅವಳಿಗೆ ಮನಸ್ಸಿನಲ್ಲಿ ಗಟ್ಟಿಯಾಗಿ ಮೂಡಿದ ಸಂಗತಿ. ಕರ್ಮ ಪ್ರವೃತ್ತಂಚ ನಿವೃತ್ತಮಪ್ಯುತ ವೇದೇ ವಿಚೋ ವಿವಿಚ್ಚೋಭಯಲಿಂಗಮಾಶ್ರಿತಂ ವಿರೋಧಿ ತದ್ಯೋಗ ಪದೇಕ ಕರ್ತರಿ ದ್ವಯಂಚ ತಥಾ ಬ್ರಹ್ಮಣಿ ಕರ್ಮ ನರ್ಚತಿ. ಎರಡು ತರದ ಕರ್ಮ ಇದೆ, ಪ್ರವೃತ್ತ ಕರ್ಮ, ನಿವೃತ್ತ ಕರ್ಮ ಅಂತ. ಶಾಸ್ತ್ರದ ಎರಡೂ ಶಾಸ್ತ್ರಕ್ಕೆ ಹಿನ್ನೆಲೆ ಇದೆ. ಪ್ರವೃತ್ತ ಕರ್ಮಕ್ಕೂ ಶಾಸ್ತ್ರದಲ್ಲೇ ಆ ಅಂದ್ರೆ ಕಾಮ್ಯ ಕರ್ಮ ಅಂತ ಹೇಳಬಹುದು. ಸಂಸಾರಕ್ಕೆ ಕಾರಣವಾದಂತಹ ಫಲಗಳನ್ನು ಹೇಳುವ ವ್ರತಗಳೂ ಶಾಸ್ತ್ರದಲ್ಲೇ ಇದೆ. ಸಂಸಾರದ ಆಲೋಚನೆಯನ್ನ ದಾಟಿ ಆಚೆಗೆ ಬರಬೇಕು ಅಂತ ಅನ್ನುವ ಬಯಕೆ ಇರುವಂತಹ ಕರ್ಮಗಳನ್ನು ಶಾಸ್ತ್ರವೇ ಹೇಳುತ್ತೆ. ಎರಡು ಬೇರೆ ಬೇರೆಯಾಗಿ ಹೇಳಿದೆ. ಅಲ್ಲೇನಿದೆ ಅಂದ್ರೆ ಸ್ವರ್ಗಕಾಮೋ ಜ್ಯೋತಿಷ್ಠೋಮೇನ ಯಜೇತ ಅನ್ನೋದಕ್ಕೆ ತಾತ್ಪರ್ಯ, ಯದಿ ಸ್ವರ್ಗಕಾಮಃ ಜ್ಯೋತಿಷ್ಠೋಮೇನ ಯಜೇತ, ಅಸ್ವರ್ಗಕಾಮಃ ತಥಾಪಿ ಜ್ಯೋತಿಷ್ಠೋಮೇನ ಯಜೇತ. ಜ್ಯೋತಿಷ್ಠೋಮಕ್ಕೆ ಸ್ವರ್ಗ ಕಾಮನನ ಕಾಮನೆಯನ್ನ ಅನ್ಯಯೋಗ ವ್ಯವಚ್ಛೇದ, ಇದು ಈ ಶಬ್ದ ಸ್ವಲ್ಪ ವ್ಯಾಕ್ ತರ್ಕಬದ್ಧ ಆಯ್ತು. ಹ್ಮ್ ಈಗ ಹ್ಮ್ ಜ್ಯೋತಿಷ್ಠೋಮ ಮಾಡುವುದಾದ್ರೆ ಅದು ಸ್ವರ್ಗ ಕಾಮನೆಯಿಂದಲೇ ಮಾಡ್ಬೇಕು ಅಂತ ನಿಯಮ ಇಲ್ಲ. ಜ್ಯೋತಿಷ್ಠೋಮ ಯಾರು ಬೇಕಾದ್ರೂ ಮಾಡ್ಬೋದು, ಸ್ವರ್ಗ ಕಾಮನೆಯಿಂದಲೂ ಮಾಡ್ಬೋದು, ಸ್ವರ್ಗ ಬೇಕು ಅಂತ ಬಯಸಿನೂ ಮಾಡ್ಬೋದು. ಸ್ವರ್ಗ ಇಲ್ಲದೆ ಇದ್ರು ದೇವರ ಪ್ರೀತಿಗಾಗಿ, ನನಗೆ ಸತ್ಕರ್ಮ ಮಾಡುವುದು ಅಂದ್ರೆ ದೇವರನ್ನು ಒಲಿಸಿಕೊಳ್ಳುವುದಕ್ಕೆ ಇದೊಂದು ದಾರಿ, ಅಷ್ಟಕ್ಕೋಸ್ಕರ ಈ ಕರ್ತವ್ಯವನ್ನು ನಾನು ಮಾಡ್ತೇನೆ ಅಂತನೂ ಯೋಚನೆ ಮಾಡಿ ಸತ್ಕರ್ಮ ಮಾಡಬಹುದು. ಇದು ಪ್ರವೃತ್ತ ಮತ್ತು ನಿವೃತ್ತ ಅಂತ ಎರಡೂ ಬಗೆಯ ಕರ್ಮಗಳು ವೇದದಲ್ಲಿ ಹೇಳಿದೆ. ಆದ್ರೆ ಒಂದು ಎರಡನ್ನು ಒಟ್ಟಿಗೆ ಮಾಡ್ಲಿಕ್ಕೆ ಆಗಲ್ಲ. ಪ್ರವೃತ್ತವೂ ಆಗತ್ತೆ, ಅದು ನಿವೃತ್ತವೂ ಆಗತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಒಂದೋ ಅದು ಪ್ರವೃತ್ತ ಆಗತ್ತೆ, ಒಂದೋ ನಿವೃತ್ತ ಆಗತ್ತೆ. ಒಂದೋ ಆತ್ಮಕಾಮನೆಗಾಗಿ ಆಗತ್ತೆ, ಒಂದೋ ಪರಮಾತ್ಮ ಕಾಮನೆಗಾಗಿ ಆಗತ್ತೆ. ಪರಮಾತ್ಮನ ಕಾಮನೆಯಿಂದ ಆತ್ಮಕಾಮ ಸಿದ್ಧ ಆಗತ್ತೆ. ಆದ್ರೆ ಸಂಕಲ್ಪದಲ್ಲಿ ಆತ್ಮಕಾಮನೆಯು ಪರಮಾತ್ಮ ಕಾಮನೆಯನ್ನು ಎರಡನ್ನೂ ಬಯಸಿ ಒಟ್ಟಿಗೆ ಮಾಡ್ಲಿಕ್ಕೆ ಬರಲ್ಲ. ಯಾಕೆಂದ್ರೆ ಒಂದು ಸಂಸಾರದ ಚಕ್ರಕ್ಕೆ ಕಾರಣವಾದದ್ದು, ಒಂದು ಸಂಸಾರದ ಚಕ್ರದಿಂದ ಬಿಡುಗಡೆಗೆ ಕಾರಣವಾದದ್ದು. ಒಂದು ಸರಳ ರೇಖೆಯಲ್ಲಿ ಯಾವುದಾದ್ರೂ ಒಂದು ದಿಕ್ಕಿಗೆ ಹೋದ್ರೆ ಎರಡೂ ದಿಕ್ಕು ಸಿಗಲ್ಲ. ವೃತ್ತದಲ್ಲಿ ಓಡಾಡುವಾಗ ಬೇಕಾದ್ರೆ ಹೀಗೋದ್ರು ಅಲ್ಲೇ ಬರ್ತೀವಿ, ಹೀಗೋದ್ರು ಅಲ್ಲೇ ಬರ್ತೀವಿ. ಆದ್ರೆ ಈ ಕರ್ಮಗಳು ಅಂತ ಅನ್ನೋದು ಸಂಸ ಸರಳ ರೇಖೆ ಇದ್ದ ಹಾಗೆ. ಒಂದು ಪಾಯಿಂಟ್ ಇಂದ ಪೂರ್ವಕ್ಕೆ ಹೋದ್ವಿ ಅಂತಂದ್ರೆ ನಮಗೆ ಪಶ್ಚಿಮದ ದಿಕ್ಕು ಸಿಗಲ್ಲ, ಪಶ್ಚಿಮಕ್ಕೆ ಹೋದ್ವಿ ಅಂದ್ರೆ ಪೂರ್ವದ ದಿಕ್ಕನ್ನು ಮುಟ್ಲಿಕ್ಕಾಗಲ್ಲ. ಎರಡು ವಿರುದ್ಧವು. ಹಾಗಾಗಿ ಎರಡಕ್ಕಿಂತ ಬೇರೆಯದೇ ಆದ ಒಂದು ಪ್ರವೃತ್ತಿ ನನ್ನಲ್ಲಿ ಇದೆ ಅಂತ ಯಾರು ಹಾಗೆ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವೋತ್ತಮನಾದಂತಹ ಮಹಾನಿಯಮ ಕರ್ಮವನ್ನೇ ಮಾಡುವಂತಹ ಶಿವನನ್ನು ಆಚಾರವಿಲ್ಲದವನು ಅಂತ ನೀನು ನಿಂದಿಸಿದ ಮಾತುಗಳೇನಿವೆ, ಅವನ ಕರ್ಮದ ಬಗ್ಗೆ ನಿನಗೇನು ಗೊತ್ತಿಲ್ಲ. ಅವನು ನಿವೃತ್ತ ಕರ್ಮ ನಿರತ. ನೀನು ಅವನನ್ನ ಹೀಗೆಲ್ಲ ಸ್ಮಶಾನದಲ್ಲಿರುವವನು, ಆ ಹುಟ್ ಉಟ್ಕೊಳ್ಳಿಕ್ಕೆ ಬಟ್ಟೆ ಇಲ್ಲದವನು, ಅದಕ್ಕೆ ಚರ್ಮ ಧರಿಸ್ತಾನೆ, ಅವನು ಆಭರಣ ಇಲ್ಲ ಅದಕ್ಕೋಸ್ಕರ ಏನೇನೋ ಸಿಕ್ಕಿದ್ದೆಲ್ಲ ಮೈಗೆ ಸಿಕ್ಕಿಸ್ಕೊಳ್ತಾನೆ ಅಂತ ಈ ರೀತಿ ನೀನೇನು ನಿಂದೆ ಮಾಡಿದಿ, ಅವನಿಗೆ ಯಾವತ್ತೂ ಕೂಡ ಪ್ರವೃತ್ತ ಕರ್ಮದ ಬಗ್ಗೆ ಆಸಕ್ತಿ ಇಲ್ಲದೆ ಇರುವುದ್ರಿಂದ ಮಹಾವಿರಾಗಶೀಲನಾಗಿ ಈ ರೀತಿ ನಡ್ಕೊಂಡಿದ್ದಾನೆ ಹೊರತು ನೀನು ಚಿಂತಿಸಿದ ಹಾಗೆ ಬೇಜವಾಬ್ದಾರಿತನದ ವೈರಾಗ್ಯ ಅಲ್ಲ ಅದು. ಆ ವೈರಾಗ್ಯಕ್ಕೆ ತುಂಬಾ ತಿಳುವಳಿಕೆ ಇದೆ, ಆ ವೈರಾಗ್ಯದ ಹಿಂದೆ ನಿವೃತ್ತ ಚಿಂತನೆಯ ಭಾವ ಇದೆ. ಇದನ್ನ ನೀನು ಮಾಡಿದ್ದು ತಪ್ಪು ಅಪ್ಪ. ಏಕಾಂತ ಭಕ್ತರು ಮಾತ್ರ ಮಾಡಬಹುದಾದ, ಇನ್ಯಾರಿಗೂ ತಿಳಿಯಲಿಕ್ಕಾಗದ ಮಹಾ ಮುನಿಮುನಿಗಳೆಲ್ಲವೂ ಈ ರೀತಿಯಾದ ಕರ್ಮದ ದಾರಿಯಲ್ಲಿ ನಾವು ನಡೀಬೇಕು ಅಂತ ಯೋಚಿಸಿದ್ದನ್ನ ಶಿವ ಆಚರಿಸ್ತಾ ಇದ್ದಾನೆ. ನಿನಗೆ ಯೋಗವನ್ನ ಅರ್ಥೈಸಿಕೊಳ್ಳಿಕ್ಕೂ ತಾಕತ್ತಿಲ್ಲ. ಅವನನ್ನ ನಿಂದಿಸಿದಿ ನೀನು. ಆದರೆ ಯಜ್ಞಶಾಲೆಯಲ್ಲಿ ದೀಕ್ಷಿತನಾಗಿ ಕೂತಾಗ ಕನಿಷ್ಠ ಪಕ್ಷ ನಿನಗೆ ಈ ಪ್ರಜ್ಞೆಯಾದ್ರೂ ಇರಬೇಕಿತ್ತು. ಆ ಪ್ರಜ್ಞೆ ಇಲ್ಲದೆ ಕೇವಲ ಧೂಮಾದಿ ಮಾರ್ಗದಿಂದ ಸ್ವರ್ಗಕ್ಕೆ ಹೋಗಿ ಮತ್ತೆ ವಾಪಸ್ಸು ಸಂಸಾರದ ಚಕ್ರದಲ್ಲಿ ಸಿಲುಕುವಂತಹ ಬೇ ಕೇವಲ ಪಶು ಮಾಂಸವನ್ನ ಕೊಡುವುದು, ಅದನ್ನ ಆ ಪದಾರ್ಥವಾಗಿ ಸ್ವೀಕಾರ ಮಾಡುವುದು, ಅದರಿಂದ ಪುಣ್ಯ ಬಂತು ಅಂತ ಭಾವಿಸುವುದು, ಇದು ಕಾಮ್ಯ ಕರ್ಮದ ಮಾರ್ಗವೇ ಆಗಿದೆ ಹೊರತು ನೀನ್ ಮಾಡ್ತಾ ಇರುವ ಕರ್ಮ ಇದು ನಿವೃತ್ತ ದಾರಿಯಲ್ಲಿರುವಂಥದ್ದಲ್ಲ. ಹರನ ಹೆಸರಿನಲ್ಲಿ ಅಪರಾಧಗೈದಿರುವ ನೀನು ನನಗೆ ಕೊಟ್ಟ ಶರೀರವನ್ನು ಇಟ್ಟುಕೊಳ್ಳಿಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ಏತೇನ ದೇಹೇನ ಹರೇ ಕೃತಾಗಸಹ, ಹರಿಯ ಹರನ ವಿಷಯದಲ್ಲಿ ನೀನು ಆಗಸ, ಆಗಹ ಅಂತಂದ್ರೆ ಸಂಸ್ಕೃತದಲ್ಲಿ ಪಾಪ, ಕೃತಾಗಸಹ ಹರನ ವಿಷಯದಲ್ಲಿ ನೀನು ತೊಡಗಿಸಿದ ಪಾಪದ ಕರ್ಮ ಏನಿದೆ, ನೀನು ಈ ಕೊಟ್ಟ ಶರೀರಕ್ಕೆ ಅದು ಕುಜನ್ಮನ, ನನಗೆ ಅದು ಒಳ್ಳೆ ಶರೀರ ಅಂತ ಯೋಚನೆ ಮಾಡ್ತಾ ಇಲ್ಲ. ಹ್ಮ್ ನಿನ್ ಅಂದ್ರೆ ಹರಿ ಹರನನ್ನ ನಿಂದಿಸಿದ ನಿನ್ನ ಮಾ ನಿನ್ನ ಶರೀರದಿಂದ ನಾನು ಶರೀರವನ್ನ ಪಾಲು ಮಾಡಿಕೊಂಡಿದ್ದೇನೇನು ನನಗೆ ಹೇಸಿಗೆ ಬರ್ತಾ ಇದೆ. ನಿನ್ನ ಶರೀರದ ಒಂದು ಪಾಲು ತಾನೆ ನನ್ನ ಶರೀರ. ಇಂಥ ನಿಂದೆಯ ಮಾತುಗಳಾಡುವ ನಿನ್ನ ಶರೀರಕ್ಕೆ ನಾನು ಮಗಳು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಇಷ್ಟ ಆಗ್ತಾ ಇಲ್ಲ. ಆದ್ರಿಂದಾಗಿ ನಾಚಿಕೆಯಿಂದ ವ್ರೀಡಾ ಮಮಾಭೂತ್, ಮಮ ವ್ರೀಡಾಭೂತ್, ವ್ರೀಡಾ ಅಂದ್ರೆ ನಾಚಿಕೆ, ಮಮ ವ್ರೀಡಾಭೂತ್ ಕುಜನ ಪ್ರಸಂಗತಃ, ನಿನ್ನಂಥವನ ಸಂಬಂಧದಿಂದ ನಾನು ಹುಟ್ಟಿ ಬಂದೆ ಅಂತನೂ ನನಗೆ ಆ ತಜ್ಜನ್ಮ ಧಿಕ್, ಈ ಜನ್ಮಕ್ಕೆ ಈ ಶರೀರಕ್ಕೆ ಧಿಕ್ಕಾರ ಇರಲಿ. ಇಲ್ಲಿಂದ ಒಂದೋ ಹೊರಟು ಹೋಗ್ಬೇಕಿತ್ತು, ಒಂದೋ ಅಲ್ಲೇ ಇದ್ದು ವಿರೋಧಿಸ್ಬೇಕಿತ್ತು. ಇದೆರಡೂ ಆಗದ ನನಗೆ ನಿನ್ನ ಕೊಟ್ ನಿನ್ನಿಂದಾಗಿ ದಯಪಾಲಿತವಾದ ಶರೀರದ ಬಗ್ಗೆ ನನಗೆ ಹೇಸಿಗೆ ಬಂದು ನಾನು ತನ್ಮಹತಾವ ಅವಧ್ಯ ಕೃತ್, ಇದು ಇಂತಹ ಜನ್ಮ ಮಹಾತ್ಮರಿಗೆ ದುಃಖಕ್ಕೆ ಕಾರಣವಾಗಿದೆ. ಆದ್ರಿಂದಾಗಿ ಈ ಜನ್ಮಕ್ಕೆ ಧಿಕ್ಕಾರ ಹಾಕ್ತಾ ಇದ್ದೇನೆ, ಬೇಡ ನನಗೆ ಈ ಶರೀರ ಅಂತ. ಗೋತ್ರಂ ತ್ವದೀಯಂ ಭಗವಾನ್ ವೃಷಧ್ವಜ ದಾಕ್ಷಾಯಣೀತ್ಯಾಹ. ನನ್ನನ್ನೆಲ್ಲರೂ ದಾಕ್ಷಾಯಣಿ ಅಂತ ಕರೀತಾರೆ, ಅದ್ ನಂಗೆ ಅವಮಾನ. ದಕ್ಷನ ಮಗಳು, ದಕ್ಷನ ಮಗಳು ಅಂತ. ನನಗೆ ಆ ಹೆಸರಿನಿಂದ ನಿನ್ನನ್ನ ನನ್ನ ಹೆಸರಿನ ಜೊತೆಗೆ ಗುರುತಿಸಿಕೊಳ್ಳಿಕ್ಕೆ ಇಷ್ಟ ಇಲ್ಲ ನನಗೆ, ಬೇಡ ನಿನ್ನ ಈ ಶರೀರದ ಸಂಪರ್ಕ. ಹೀಗೆ ಆ ನನ್ನನ್ನ ಶಿವನಿಗೆ ಈಗ್ಲೂ ದ್ವೇಷ ಇಲ್ಲ, ಅವನ ನನ್ನ ಪ್ರೀತಿಯಿಂದಲೇ ದಾಕ್ಷಾಯಿಣಿ ಅಂತ ಕರೀತಾನೆ. ಆ ಶಬ್ದ ಬಳಕೆ ಆ ದಾಕ್ಷಾಯಿಣೀತ್ಯಾಹ ಯದಾ ವ್ಯಪೇತ ನರ್ಮ ಸ್ಮಿತಂ ಆಶು. ನರ್ಮ ಅಂದ್ರೆ ಹಾಸ್ಯದ ತಿಳಿಯಾದ ಸಂತೋಷದ ಹೊತ್ತಿನಲ್ಲಿ ಅವನ್ ಪ್ರೀತಿಯಿಂದ ನನ್ನನ್ನು ದಾಕ್ಷಾಯಿಣಿ ಅಂತ ಕರೆದ್ರು ನನಗೆ ಚೂರಿಯಿಂದ ಇರಿದಾಗತ್ತದು ನಿನ್ನ ಹೆಸರಿನ ಜೊತೆಗೆ ನನ್ನ ಹೆಸರನ್ನ ಕರೆದಾಗ. ಅದರಿಂದಾಗಿ ಉತ್ಸ್ರಕ್ಷ್ಯೇ ತ್ಯಾಗ ಮಾಡ್ತೇನೆ. ಉತ್ಸ್ರಕ್ಷ್ಯೇ ಏತತ್ ಕುಣಪಂ ತ್ವದಂಗಜಂ, ಇದು ಕೊಳೆತ ಶರೀರ ಅಂತ ಭಾವನೆ ಬರ್ತಾ ಇದೆ ನನಗೆ. ನೀನು ಕೊಟ್ಟ ಶರೀರಕ್ಕೆ ಸ್ವಲ್ಪವೂ ಬೆಲೆ ಇಲ್ಲ, ಅದಕ್ಕೆ ಬಲವೂ ಇಲ್ಲ. ಯಾಕೆಂದ್ರೆ ಲೋಕೋತ್ತರನಾದ ವ್ಯಕ್ತಿತ್ವವುಳ್ಳ ಶಿವನನ್ನ ನಿಂದಿಸಿದ ಮೇಲೆ ನಿನ್ನ ಸಂಪರ್ಕಕ್ಕೆ ಬಂದ ಯಾವ ವಸ್ತುವನ್ನು ನಾನು ಇಟ್ಕೊಳ್ಬಾರ್ದು, ಯಾವ ವಸ್ತುವನ್ನು ನಾನು ಹತ್ರಕ್ಕೆ ಸೇರಿಸ್ಕೊಳ್ಬಾರ್ದು. ಇದು ನನ್ನ ದೃಢವಾದ ನಿರ್ಧಾರ ಅಂತ ಈ ಶರೀರವನ್ನ ತ್ಯಾಗ ಮಾಡ್ತೇನೆ ಅಂತ ಸಂಕಲ್ಪ ಮಾಡ್ತಾಳೆ. ಮೈತ್ರೇಯರು ಹೇಳ್ತಾರೆ ಮುಂದೆ ಐದನೆಯ ಅಧ್ಯಾಯ ಆರಂಭ ಆಗುತ್ತೆ. ಇತ್ಯಧ್ವರೇ ದಕ್ಷಮನುದ್ಯ ಶತ್ರುಹನ್. ದಕ್ಷನಿಗೆ ಈ ಅಲ್ಲಿ ಇದರ ಈ ಈ ಶಬ್ದಗಳನ್ನು ಹೇಳುವಾಗ ಒಂದ್ ಸಣ್ಣ ಡೋಸ್ ಕೊಡ್ತಾ ಇರ್ತಾರೆ. ಶತ್ರುಹನ್ ಅಂತ ವಿದುರನಿಗೆ ಸಂಬೋಧನೆ ಮಾಡ್ತಾರೆ ಮೈತ್ರೇಯರು. ಅಂದ್ರೆ ವಿದುರ ಅತ್ಯಂತ ಸಮರ್ಪಕವಾದ ಯುದ್ಧದ ಕಲೆಯಲ್ಲಿ ಪಳಗಿದ ಒಬ್ಬ ಯೋಧ ಅನ್ನುವುದು ನಮ್ಗೆ ಮಹಾಭಾರತ ಓದುವಾಗ ಎಲ್ಲೂ ಗೊತ್ತಾಗಲ್ಲ ನೇರವಾಗಿ. ಇದೇ ಅವನು ಧನುಸ್ಸನ್ನ ಬಾಗಿಲಿಗೆ ನೇತು ಹಾಕಿ ಹೋಗ್ತಾನೆ. ಈ ಆ ಒಳ್ಳೆಯ ಮಾತನ್ನ ಕೇಳಿಸಿಕೊಳ್ಳಿಕ್ಕೆ ಅರ್ಹತೆ ಇಲ್ಲದ ಎಲ್ಲ ದಡ್ಡ ಶಿಖಾಮಣಿಗಳೇ ಕೂತ ಜಾಗದಲ್ಲಿ ನಾನು ಯಾರಿಗೆ ಸಪೋರ್ಟ್ ಮಾಡುದು ಅಂತ ನಾಳೆ ತಲೆ ಕೆಡಿಸಿಕೊಂಡು ಅನಿವಾರ್ಯವಾಗಿ ನಿಮ್ಗೆ ಬೆನ್ನಿಗೆ ಬೀಳುವ ಅವಶ್ಯಕತೆ ನನಗಿಲ್ಲ, ನಾನು ತೀರ್ಥಯಾತ್ರೆಗೆ ಹೊರಡುತ್ತೇನೆ ಅಂತ ಅಲ್ಲೇ ಧನುಸ್ಸನ್ನು ಇಟ್ಟು ಹೋಗುವಾಗ ಆ ಧನುಸ್ಸನ್ನು ಇಡುವ ರೀತಿಯಲ್ಲೇ ಒಬ್ಬ ಯೋಧ ಯಾವ ರೀತಿ ಅಹ್ ತೋರ್ತಾನೆ ಅನ್ನೋದನ್ನ ಗೊತ್ತು ಮಾಡ್ತಾರೆ ವ್ಯಾಸರು, ಬಿಟ್ಟುಕೊಟ್ಟಿಲ್ಲ. ಆದ್ರೆ ಇಲ್ಲಿ ಆ ಶಬ್ದವನ್ನ ಶತ್ರುಗಳನ್ನ ಅನಾಯಾಸವಾಗಿ ಸಂಹಾರ ಮಾಡಬಲ್ಲಂತಹ ಶಕ್ತಿಯುಳ್ಳ ಓ ವಿದುರನೇ ಅಂತ ಮೈತ್ರೇಯರು ಸಂಬೋಧನೆ ಮಾಡ್ತಾರೆ. ಸಂಬೋಧನೆ ಮಾಡಿ ಹೇಳ್ತಾರೆ, ಹೀಗೆ ಸತೀದೇವಿ ಯಜ್ಞ ಮಂಟಪದಲ್ಲಿ ದಕ್ಷನಿಗೆ ಅವನು ಮಾಡಿದ ಅಪರಾಧಗಳನ್ನೆಲ್ಲ ತಿಳಿ ಹೇಳಿ, ಸುಮ್ನೆ ಸಿಟ್ಟು ಬಂತು ಅಂತ ಅವ್ರ ಮೇಲೆ ರೇಗಾಡ್ಲಿಲ್ಲ, ನೀನೇನ್ ತಪ್ಪು ಮಾಡಿದಿ ಅಂತ ಬಿಡಿಸಿ ಹೇಳಿದ್ಲು. ಹೇಳಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ತಾಳೆ. ಯಾವಾಗ್ಲೂ ಸಾಧನೆಗೆ ಒಂದೋ ಪೂರ್ವ ಒಂದೋ ಉತ್ತರ ಅತ್ಯಂತ ಶ್ರೇಯಸ್ಕರವಾದದ್ದು. ಯೋಗದ ದಾರಿಯಲ್ಲಿ ಹೋಗುವುದಕ್ಕಂತೂ ಅದು ಅತ್ಯಂತ ಹೇಳಿ ಮಾಡಿಸಿದ ದಿಕ್ಕು. ತಕ್ಷಣವೇ ಆಚಮನ ಮಾಡ್ತಾಳೆ. ಆಚಮನ ಮಾಡಿ ತನ್ನ ಮೇಲುದವನ್ನ ಮುಸುಕು ಹಾಕಿಕೊಂಡು ಯೋಗದ ಬಲದಿಂದ ಕಣ್ಣು ಮುಚ್ಚಿ ಆ ಸ್ಪೃಷ್ಟ್ವಾ ಜಲಂ ಪೀತ ದುಕೂಲ ಸಂವೃತ ನಿಮೀಲ್ಯ ದೃಗ್ ಯೋಗ ಪಥಂ ಸಮಾವಿಶತ್. ಕೂತೊಡನೆ ಅನಾಯಾಸವಾಗಿ ಹೊರಗಿನ ಶರೀರವನ್ನು ಮರೆತು ಒಳಪ್ರವೇಶ ಮಾಡಿಬಿಡ್ತಾಳೆ. ಅನಾಯಾಸವಾಗಿ, ಸ್ವಲ್ಪವೂ ಓಂ ಅಂತ ಬೊಬ್ಬೆ ಹಾಕುದು, ಹಿಂದ್ಗಡೆಯಿಂದ ಸಣ್ಣ ಮ್ಯೂಸಿಕ್ ಬರುದು, ನೀವೀಗ ಹೀಗಿದ್ದೀರಿ ಅಂತ ಯಾರು ಇನ್ಸ್ಟ್ರಕ್ಷನ್ ಕೊಡುದು ಏನು ಇಲ್ಲ. ಕೂತಿದ್ದಾಳೆ, ಹೊರಟೋಗ್ಬಿಟ್ಟಿದ್ದಾಳೆ. ಆ ಅನಾಯಾಸವಾಗಿ ಟ್ರಾನ್ಸ್ ಅನ್ನೋದು ಅವಳನ್ನ ಎಳ್ಕೊಂಡ್ಬಿಟ್ಟಿದೆ. ಕೃತ್ವಾ ಸಮಾನ ಸಮಾನಾವನಿಲೋಜಿತಾಸನ. ಅದೇ ಆ ಧ್ಯಾನದ ಪ್ರಕ್ರಿಯೆಯನ್ನು ಹೇಗೆ ಹೇಳ್ತಾರೆ ನೋಡಿ. ಸೋದಾನ ಮುತ್ಥಾಪ್ಯ ಚ ನಾಭಿಚಕ್ರತ ಶನೈರ್ ಹೃದಯ ಸ್ಥಾಪ್ಯ ಧಿಯೋ ರಸಿ ಸ್ಥಿತಂ ಕಂಠಾ ಧ್ರುವೋರ್ಮಧ್ಯ ನಿಧ್ಯಂ ಅನಿಂದಿತಾನ್ ಅನಿಂದಿತಾನಯತ್. ಶರೀರವನ್ನ ನಿಶ್ಚಲವಾಗಿಸಿದ್ದಾಳೆ. ಸಮಾನ ಶಕ್ ಸಮಾನ ವಾಯು ಅನ್ನುವುದು ದೇಹದ ಎಲ್ಲ ಕಡೆ ಸರಿಯಾದ ಕ್ರಮದಲ್ಲಿ ಅದು ಪಸರಿಸಿತು ಅಂತಂದ್ರೆ ದೇಹ ನಿಶ್ಚಲವಾಗ್ಲಿಕ್ಕೆ ಸುಲಭ ಆಗುತ್ತೆ. ಕೃತ್ವಾ ಸಮಾನೌ ಅನಿಲೌ, ಯಾವುದು ಪ್ರಾಣ ಮತ್ತು ಅಪಾನವನ್ನ ಸಮಾನಗೊಳಿಸಿದ್ಲು, ಎರಡನ್ನು ಕೂಡ ಸ್ಥಿರಗೊಳಿಸಿದ್ಲು. ಜಿತಾಸನ, ಆಸನವನ್ನ ಗೆದ್ದಿದ್ದಾಳೆ. ಕೂತು ಮೇಲೆ ಕಾಲೇ ನೆನಪಾಗ್ತಾ ಇದ್ರೆ ಜಪ ಮುಗಿಯೋ ತನಕ ಅಯ್ಯೋ ಕಾಲ್ ಬಿಡಿಸುದು ಯಾವಾಗ, ಕಾಲ್ ಬಿಡಿಸುದು ಯಾವಾಗ ಅಂತ, ಅದು ಉಪಯೋಗ ಇಲ್ಲ. ಕೂತು ಮೇಲೆ ಶರೀರ ಮರೆತು ಹೋಗಬೇಕು. ಜಿತಾಸನ. ಸೋದಾನ ಮುತ್ಥಾಪ್ಯ ಚ ನಾಭಿಚಕ್ರತಃ, ಉದಾನ ಅಂತ ಅನ್ನೋದು ಕೆಳಭಾಗದಿಂದ ಮೇಲ್ಮುಖಕ್ಕೆ ಹರಿಯುವಂತಹದ್ದು. ಅದನ್ನ ಮೇಲಕ್ಕೆ ಎಳೆದು ನಾಭಿಯ ಚಕ್ರದಲ್ಲಿ ಇರಿಸಿ ನಿಧಾನಕ್ಕೆ ಅಲ್ಲಿಂದ ಶನೈಹಿ ಹೃದಯ ಸ್ಥಾಪ್ಯ ಅನಾಹತಕ್ಕೆ ತಂದು ನಿಲ್ಲಿಸಿ ಧಿಯಾ ಉರಸಿ ಸ್ಥಿತಂ, ಅಲ್ಲಿಂದ ಭಗವದ್ ರೂಪವನ್ನ ತನ್ನೊಳಗೆ ಚಿಂತನೆ ಮಾಡ್ತಾ ಕಂಠಕ್ಕೆ ತರ್ತಾಳೆ. ಕಂಠಾತ್ ಭ್ರುವ ಭ್ರುವೋರ್ ಮಧ್ಯೆ, ಎರಡು ಹುಬ್ಬಿನ ಮಧ್ಯದ ಭಾಗಕ್ಕೆ ನಿಲ್ಲಿಸ್ತಾಳೆ. ಅಲ್ಲಿಂದ ಅನಿಂದಿತ ಹೃದಯದ ನಿಲ್ಲಿಸಿ ಕಂಠ ಮಾರ್ಗವಾಗಿ ಭುರು ಮಾರ್ಗದ ತನಕ ತಂದು ನಿಲ್ಲಿಸಿ ಏವಂ ಸ್ವದೇಹಂ ಮಹತಾಂ ಮಹೀಯಸ ಮುಹುಸ್ಸಮಾರೋಪಿತ ಮಂಗಮಾರ ಆದರಾತ್ ಜಿಹಾಸತಿ ದಕ್ಷ ಋಷಾ ಮನಸ್ವಿನಿ ದಧಾರ ಗಾತ್ರೇಶ್ವನಿಲಾಗ್ನಿಧಾರಣಂ. ಇಂದ್ರಾದಿ ಉತ್ತಮ ದೇವತೆಗಳಿಗಿಂತಲೂ ಎಲ್ಲರಿಗಿಂತಲೂ ಮೀರಿ ನಿಂತ ಶಿವ ಆದರದಿಂದ ಯಾವಾಗ್ಲೂ ತನ್ನ ಎಡತೊಡೆಯ ಮೇಲೆ ಇರಿಸಿಕೊಂಡಿದ್ದಂತಹ ಆ ಸತಿ ಅಥವಾ ಆ ದಾಕ್ಷಾಯಿಣಿ ತನ್ನ ದೇಹವನ್ನ ಬಿಡಬೇಕು ಅಂತ ಭ್ರೂ ಮಧ್ಯದಲ್ಲಿ ನಿಲ್ಲಿಸಿ ತೀರ್ಮಾನ ಮಾಡಿದ್ಲು. ತಾನು ಶರೀರ ತೊರೆದ ಮೇಲೆ ಮತ್ತೆ ಅವರು ತಗೊಂಡೋಗಿ ಅದನ್ನೊಂದು ಬಾರಿ ಮೆರವಣಿಗೆ ಮಾಡಿ ಅಯ್ಯೋ ಅಂತ ಕಣ್ಣೀರು ಹಾಕಿ ದಾಕ್ಷಾಯಣಿಗೋಸ್ಕರ ತಮ್ಮನ್ನ ಆ ಏನು ಎಳ್ಳು ಮಾತುಗಳಾಡುವುದು, ಜನರ ಪ್ರೀತಿಗಿಟ್ಟಿಸುವುದು, ಸಿಂಪತಿಗಿಟ್ಟಿಸುವುದು, ಇದ್ಯಾವುದು ಆಗ್ಬಾರ್ದು ಅಂತ ಅವಳಿಗೆ ಯೋಚನೆ ಇತ್ತು. ಆ ಮಾತು ನೋಡಿ, ಜಿಹಾಸತಿ ದಕ್ಷರುಷ ಮನಸ್ವಿನಿ ದಧಾರ ಗಾತ್ರೇಶು ಅನಿಲಾಗ್ನಿ ಧಾರಣಂ.
ಶರೀರ ತೊರೆದ ತಕ್ಷಣವೇ ಅದು ಬೂದಿಯಾಗಿ ಹೋಗ್ಬೇಕು. ಅದಕ್ಕೆ ಬೇಕಾದ ಅಗ್ನಿಯನ್ನ ಅಲ್ಲೇ ಸೃಷ್ಟಿ ಮಾಡಿ ಅಲ್ಲಿಂದ ಆಮೇಲೆ ಹೊರಟು ಹೋಗ್ತಾಳೆ. ಸಂಸ್ಕಾರ ಮಾಡುವ ಅವಕಾಶನೂ ದಕ್ಷನಿಗೆ ಸಿಗಬಾರದು. ಅಯ್ಯೋ ಮಗಳು ಅಂತ ಆಮೇಲೆ ಕಣ್ಣೀರ್ ಹಾಕಿ ನಾಚಿ ನಾಚಿಕೆಗೆಟ್ಟು ರಾಜಕೀಯ ಮಾಡುದು ಬೇಡ ಅವನು. ಅದಕ್ಕೋಸ್ಕರ ಅಲ್ಲೇ ತನ್ನ ದೇಹವನ್ನ ದಕ್ಷನಿಗೆ ಸಂಸ್ಕಾರಕ್ಕೆ ಅವಕಾಶವೂ ಸಿಕ್ಕದಂತೆ ತನ್ನ ಒಳಗೆ ಗಂಡನಿಗಾಗಿ ಮಾಡಿದ ಅವಮಾನದ ಕೋಪದ ಕಿಡಿಯನ್ನ ಎಲ್ಲ ದೇಹದ ಸರ್ವಾವಯದಿಂದಲೂ ಕೂಡ ಎದೆಯ ತನಕ ಜಾಗೃತಗೊಳಿಸಿ ಸರ್ವಾಂಗದಲ್ಲಿ ವಾಯುವನ್ನ ಅಗ್ನ್ಯಂತರ್ಗತನಾಗಿ ಭಗವಂತನನ್ನ ಚಿಂತಿಸಿ ಧ್ಯಾನದಲ್ಲಿ ತನ್ನನ್ನ ಒಪ್ಪಿಸಿಬಿಟ್ಲು. ತತ ಸ್ವಭರ್ತುಶ್ಚರಣಾಂಬುಜಾಸವಂ, ತನ್ನ ಗಂಡನಾದ ರುದ್ರದೇವನ ಚರಣ ಕಮಲಗಳ ನೆಲೆಯಲ್ಲಿ ಮನಸ್ಸನ್ನು ದೃಢವಾಗಿ ನಿಲ್ಲಿಸಿ. ಯಾಕೆಂದ್ರೆ ಗುರು ಮೊದಲು ಗಂಡನೇ ಒಂದು ಹೆಣ್ಣಿಗೆ. ಗಂಡ ಅಂದ್ರೆ ಒಬ್ಬ ಗಂಡ ಆದವನು ದೇವರನ್ನೇ ತನ್ನ ಗುರು ಅಥವಾ ತನಗೆ ಉಪದೇಶಿಸಿದವರನ್ನ ಗುರು ಅಂತ ಸ್ವೀಕರಿಸ್ತಾನೆ. ಹಾಗಾಗಿ ಪತ್ಯಂತರ್ಗತನಾದ ಭಗವಂತನಿಗೆ ಸಮರ್ಪಿಸಬೇಕು ಅಂತ ಹೇಳುವುದನ್ನ ಕೆಲವೊಮ್ಮೆ ನಾವು ರೂಢಿಯಲ್ಲಿ ನೋಡ್ತೇವೆ. ಆ ಪತಿ ಗುರುವಾಗಿದ್ರೆ ಮಾತ್ರ ಅದು ಅರ್ಹತೆ. ಆ ಗುರು ಅಲ್ಲದೆ ಇದ್ರೆ, ಅವನೇ ಶುದ್ಧ ಶುಂಠ ಆಗಿ ಬಿಟ್ರೆ, ಅದರಲ್ಲಿ ಯಾವುದೇ ರೀತಿಯಾದ ಉಪಾಸನೆಗೆ ಬೇಕಾದ ಎಚ್ಚರಿಕೆ ಅವನು ಕೊಡುವವನಾಗದೇ ಇದ್ರೆ ಆ ಮಾತಿಗೇನು ಅಂತ ಬಲವಾದ ಅರ್ಥ ಕಾಣುವುದಿಲ್ಲ. ಆದ್ರೆ ಇವಳು ನೀವು ನೋಡ್ಬೋದು, ಮಹಾಭಾರತದಲ್ಲಿ ಉಮಾಮಹೇಶ್ವರ ಸಂವಾದ ಅಂತ ಸುಮಾರು ಒಂದು ಐವತ್ತು ಅಧ್ಯಾಯ ಇದೆ. ಶಿವ ಎಷ್ಟು ಚಂದದ ಮಾತುಗಳಿಂದ ಪಾರ್ವತಿಯನ್ನ ಉತ್ತೇಜಿಸುವ ಮಾತುಗಳನ್ನ ಆಡ್ತಾನೆ. ಅವಳಿಗೆ ಹೇಗೆ ಮಂತ್ರೋಪಾಸನೆ ಮಾಡಬೇಕು, ಹೇಗೆ ಧ್ಯಾನ ಮಾಡಬೇಕು, ಹೇಗೆ ಅನುಷ್ಠಾನ ಮಾಡಬೇಕು, ಹೆಣ್ಣಾದವಳು ಏನೆಲ್ಲ ಮಾಡ್ಲಿಕ್ಕಿದೆ ಅನ್ನುವ ಎಲ್ಲಾ ಸಂಗತಿಗಳನ್ನ ರುದ್ರದೇವ ತನ್ನ ಮಡದಿಯಾಗಿ ದಾಕ್ಷಾಯಣಿಗೆ ಉಪದೇಶ ಮಾಡಿದ ಭಾಗಗಳು ತುಂಬಾ ಕಡೆ ಬಂದಿದೆ. ನಾನು ಬಹಳ ಪ್ರಸಿದ್ಧವಾದದ್ದು ಅನ್ನೋದಕ್ಕೋಸ್ಕರ ಮಹಾಭಾರತವನ್ನ ನೆನಪಿಸಿದೆ. ಅನುಶಾಸನ ಪರ್ವದಲ್ಲಿ ಉಮಾಮಹೇಶ್ವರ ಸಂವಾದ ಅಂತಾನೆ ಅತ್ಯಂತ ಪ್ರಸಿದ್ಧವಾದ ಭಾಗ ಇದೆ. ಅದರಲ್ಲಿ ನಿಜವಾಗಿಯೂ ಗುರು ಎನಿಸಿದವನು ಹೇಗಿರ್ಬೇಕು ಗಂಡನಾಗಿ ಅನ್ನುವುದನ್ನ ರುದ್ರದೇವ ತೋರಿಸಿದ್ದಾನೆ. ಹಾಗಾಗಿ ಅವಳು ಸ್ವಭರ್ತುಶ್ಚರಣಾಂಬುಜಾಸವಂ ಜಗದ್ಗುರೋಹ ಚಿಂತಯಂತಿ, ತನಗೂ ಜಗತ್ತಿಗೂ ಗುರುವೆನಿಸಿದಂತಹ ರುದ್ರದೇವನ ಆಸ್ಥೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಅವನಲ್ಲೇ ತನ್ನನ್ನ ಒಪ್ಪಿಸಿ ಅವನನ್ನ ಸಾಕ್ಷಾತ್ಕರಿಸಿಕೊಳ್ತಾಳೆ. ಪಿತನಾದ ದಕ್ಷನಲ್ಲಿ ಉಂಟಾದ ಕೋಪ ಮತ್ತು ಅವನು ಮಾಡಿದ ಪಾಪ, ಆ ಪತಿ ನಿನ್ ಪತಿ ನಿಂದೆಯನ್ನ ತಾನು ಕೇಳಬಾರದಿತ್ತು, ತನ್ನ ಮುಂದೆಯೇ ಯಜ್ಞದಲ್ಲಿ ಅವನಿಗೆ ಆಹುತಿ ಕೊಡದೆ ಅವನನ್ನ ಮಾಡಿದ ಅವಮಾನದ ಆ ಹೊತ್ತಲ್ಲಿ ನಾನು ಇದ್ದೆ ಅಲ್ವಾ, ಅದನ್ನು ಕೇಳಿಸಿಕೊಂಡೆ ಅಲ್ವಾ, ಆ ದೋಷದಿಂದಾಗಿ ತನಗೆ ಆಗಬಹುದಾದ ಹಾನಿಯನ್ನೆಲ್ಲ ಆ ಶ್ವಾಸೋಚ್ಛ್ವಾಸ ಮಾಡುವಾಗ ಉಂಟಾಗುವ ಅಗ್ನಿಯಿಂದ ಅದ ಪಾಪಗಳನ್ನೆಲ್ಲ ಸುಟ್ಟು ಬಿಡ್ತಾಳೆ. ಹೋಗುವಾಗ ಪರಿಶುದ್ಧವಾಗಿ ಹೋಗಬೇಕು.
ಕೇಳಿದ ಪಾಪ ಅಂತೂ ಇದ್ದೇ ಇದೆ, ಅಲ್ಲಿ ಇದ್ದ ಪಾಪ ಇದ್ದೇ ಇದೆ. ಅಷ್ಟೊತ್ತ ನಾನು ಅವಮಾನ ಆಗುವಾಗ ನಾನು ಇದ್ನಲ್ಲ, ಅದನ್ನ ಪರಿಹರಿಸಿಕೊಳ್ಬೇಕು ಅಂತ ಮೊದಲು ಅದನ್ನೆಲ್ಲ ನಾಶಪಡಿಸಿಕೊಳ್ತಾಳೆ. ಆ ನಂತರ ಒಳಗಿನ ವಾಯುವಗ್ನಿಯ ಧ್ಯಾನದಿಂದ ಶರೀರದೊಳಗೆ ಎದ್ದ ಬೆಂಕಿಯಲ್ಲಿ ಪರಮಪುರುಷನಾದ ನಾರಾಯಣನನ್ನ ಚಿಂತಿಸ್ತಾ ಹೊರಕ್ಕೆ ಹೋಗ್ತಾಳೆ. ಅದೇ ಹೊತ್ತಿಗೆ ಇಡೀ ಶರೀರ ಸುಟ್ಟು ಹೋಗುತ್ತೆ. ತತ್ಪಶ್ಯತಾಂ ಖೇ ಭುವಿ ಚಾದ್ಭುತಂ ಮಹತ್ ಆಹೇತಿ ವಾದ ಸುಮಹಾನ ಜಾಯತ ಹಂತ ಪ್ರಿಯಾ ದೈವತಮಸ್ಯ ದೇವಿ ಜಹಾವಸೂನ್ ಕೇನ ಸತೀ ಪ್ರಕೋಪಿತ. ಅಲ್ಲಿದ್ದವರಿಗೆಲ್ಲ ಇದಕ್ಕೆ ಯಾವ ಪ್ರತಿಕ್ರಿಯೆ ಕೊಡಬೇಕು ಅಂತ ಗೊತ್ತಾಗದೆ ಅದ್ಭುತವೊಂದನ್ನು ನೋಡಿದ್ದಾರೆ. ಆದ್ರೆ ಅದಕ್ಕೆ ಪ್ರತಿಕ್ರಿಯೆಯನ್ನ ಅದ್ಭುತ ಅಂತ ಹೇಳುವ ಹಾಗಿಲ್ಲ. ಯಾಕೆಂದ್ರೆ ಅದು ಸಂತೋಷದಿಂದ ಆದ ಘಟನೆ ಅಲ್ಲ. ಯಾರೋ ಒಬ್ಬ ಸಾಧಕ ನಾನೀಗ ಹೊರಡ್ತೇನೆ ಅಂತ ಪ ಹ್ಮ್ ಸಶರೀರನಾಗಿ ವೃಂದಾವನಸ್ಥನಾಗುವಾಗ ಹೇಳಿ ಹೋಗ್ತಾನೆ ಅಂತಂದಾಗ ಅದನ್ನೊಂದು ಸಂಭ್ರಮ ಅಂತ ಕಾಣ್ಬೋದು. ನೋಡಿ, ನಮ್ಮ ಗುರುಗಳು ಹೀಗೆ ಸಶರೀರವಾಗಿ ದೇಹ ತ್ಯಾಗ ಮಾಡಿ ಉತ್ತಮವಾದ ಲೋಕಗಳನ್ನು ಹೊಂದುತ್ತಾರೆ. ಇದು ಹಾಗಾಗಿಲ್ಲ. ಎಲ್ಲರಿಗೂ ಭಯನೂ ಆಗಿದೆ, ಅದ್ಭುತನೂ ಆಗಿದೆ. ಆಕಾಶದ ಮಾರ್ಗದಲ್ಲೂ ಓಡಾಡ್ತಾ ಇರೋರು ಎಲ್ಲ ಹೋಗೋರು ಅಲ್ಲೇ ನಿಂತು ಬಿಟ್ರು. ಹಾಹಾಕಾರ ಮಾಡಿ ದೇವೋತ್ತಮನಾದಂತಹ ರುದ್ರದೇವನ ಪ್ರೇಯಸಿ ದಕ್ಷನ ಅಪಾರ ಅಪರಾಧದಿಂದ ಕೋಪಗೊಂಡು ತನ್ನ ಪ್ರಾಣವನ್ನೇ ತೊರೆದಿದ್ದಾಳೆ ಅಂತ ಎಲ್ಲ ಕಡೆಗೆ ಸುದ್ದಿ ಹರಡಿತು. ಅಂತಪ್ರಿಯ ದೈವತಮಸ್ಯ ದೇವಿ ಜಹ ಜಹೌ ಅಸೂನ್, ಪ್ರಾಣಗಳನ್ನ ತೊರೆದಿದ್ದಾಳೆ. ಸತಿ ಪ್ರಕೋಪಿತ, ಕೋಪಕ್ಕೆ ತುತ್ತಾಗಿ ಜಗತ್ತನ್ನೇ ಸುಡಬಲ್ಲಂತಹ ಕಾಳಿಯಾದವಳು ಯಾರಿಗೂ ಹಾನಿ ಮಾಡದೆ ತನ್ನೊಳಗಿನ ಪಾಪವನ್ನ ಮಾತ್ರ ಸುಟ್ಟು ದಕ್ಷ ಕೊಟ್ಟ ಶರೀರದ ಕಡೆಗೆ ನಿರ್ಲಕ್ಷ್ಯ ಭಾವವನ್ನು ತಾಳಿ ಅವನಿಗೂ ಆ ಸುಡುವ ಸಂಸ್ಕಾರದ ಅವಕಾಶವನ್ನ ಕೊಡದೆ ತಾನು ಯಾವ ಋಣವನ್ನು ಇರಿಸಿಕೊಳ್ಳದೆ ಹೊರಟು ಹೋಗಿದ್ದಾಳೆ. ಅಹೋತ್ವನಾತ್ಮ್ಯಂ ಮಹದಸ್ಯ ಪಶ್ಯತ. ದಕ್ಷ ಪ್ರಜಾಪತಿ ಎಂಥ ಅಪರಾಧ ಮಾಡಿಬಿಟ್ಟ. ಎಲ್ಲ ಚರಾಚರ ಪ್ರಪಂಚ ಅವನಿಗೆ ಒಳ್ಳೆಯ ಸಂತತಿಯೇ ಆಗಿದ್ದಾರೆ. ದಕ್ಷ ನಮಗೆ ಭಾಗವತ ನೋಡಿದಾಗ ಅಲ್ಲಿ ಅರವತ್ತು ಜನ ಮಕ್ಕಳು, ಅದರಲ್ಲಿ ಇಪ್ಪತ್ತೇಳನ್ನ ಚಂದ್ರನಿಗೆ, ಹದಿಮೂರನ್ನ ಆ ಕಶ್ಯಪನಿಗೆ, ರುದ್ರದೇವನಿಗೆ ಒಂದನ್ನ, ಇನ್ನು ಅಗ್ನಿಗೆ ಒಂದನ್ನ, ಪಿತೃದೇವತೆಗಳಿಗೆ ಒಂದನ್ನ, ಹೀಗೆಲ್ಲ ಕೊಟ್ಟ ಸಂಗತಿಗಳನ್ನು ಹೇಳುವಾಗ ಇಡೀ ಪ್ರಾಣಿ ಪಕ್ಷಿ ಕ್ರಿಮಿಕೀಟ ಪ್ರಪಂಚ ಎಲ್ಲ ಬಂದದ್ದು ಕಶ್ಯಪನ ಮಡದಿಯರ ಸಂತತ ಸಂತಾನ. ಆ ಕಶ್ಯಪನ ಮಡದಿಯರೆಲ್ಲರೂ ದಾಕ್ಷಾಯಣಿಯರು. ಹೀಗೆ ಇಡೀ ಜಗತ್ತಿನ ಸಂತತಿಯೇ ದಕ್ಷನಿಗೆ ಸಂಬಂಧಪಟ್ಟದ್ದು. ಮುಖ್ಯವಾಗಿ ಇಷ್ಟು ವಿಸ್ತಾರವಾದ ಸಂತತಿ ಉಳ್ಳವ ಮುಂದಿನವರಿಗೆ ಏನು ಸಂಸ್ಕಾರ ಕೊಡಬೇಕಿತ್ತು? ಆದ್ರೆ ಆ ಸಂಸ್ಕಾರವನ್ನು ಕೊಡದೆ ಅನರ್ಥ ಮಾಡಿಬಿಟ್ಟ.
ಯಾವಾಗಲೂ ಶುದ್ಧ ಮನಸ್ಕಳಾಗಿ ಎಲ್ಲರಿಂದಲೂ ಸತ್ಕಾರಕ್ಕೆ ಅರ್ಹಳಾದಂತಹ ಇವಳಲ್ಲಿ ಅನಾದರ ತೋರಿದ ಕಾರಣಕ್ಕಾಗಿ ಅವಳು ಪ್ರಾಣವನ್ನು ತೊರೆಯುವಂತಾಯಿತು ಅಂತ ದಕ್ಷನ ಅಪರಾಧವನ್ನೆಲ್ಲರೂ ಮಾತನಾಡ್ತಾ ಬಂದ್ರು. ಸೋಯಂ ದುರ್ಮರ್ಷ ಹೃತ್ ದುರ್ಮರ್ಷ ಹೃತ್ ಅಥೋ ಬ್ರಹ್ಮಬಂಧು ಲೋಕೆ ಅಪಕೀರ್ತಿಂ ಮಹತೀಂ ಅವಾಪ್ಸ್ಯತಿ ಯದಂಗಜಾಂ ಸ್ವಾಂ ಪುರುಷ ದ್ವಿಡುದ್ಯತಾಂ ಸಪ್ರತ್ಯಷೇಧೀತ್ ಮೃತಯೇಪರಾಧತ. ದಕ್ಷ ಪ್ರಜಾಪತಿ ಅತ್ಯಂತ ಕಠಿಣ ಹೃದಯಿ, ಕೇವಲ ಬ್ರಹ್ಮ ಬಂಧು, ಆ ಮನೆತನದಲ್ಲಿ ಹುಟ್ಟಿ ಬಂದ ಸಂಬಂಧ ಬಿಟ್ರೆ ಇನ್ನೇನು ಅವನಿಗೆ ಅರ್ಹತೆ ಇಲ್ಲ. ಅಂತಹ ಲೋಕದಲ್ಲಿ ಅಪ ಅಪಕೀರ್ತಿಯನ್ನ ಸಂಪಾದಿಸಿದ, ಅಪರಾಧವನ್ನ ಮಾಡಿದ ಮೇಲೆ ಅದನ್ನ ಸಹಿಸಲಾರದೆ ಮಗಳು ಅವನ ಮುಂದೆಯೇ ಜೀವ ತೆಗೆದುಕೊಳ್ಳುವಾಗ್ಲೂ ತಡಿಲಿಲ್ಲ. ಅಪ್ಪ ಬಂದು, ಮಗಳೇ ನಾನೇನೋ ಮಾತಿ ಮಾತಾಡಿಬಿಟ್ಟೆ, ನನ್ನ ಉದ್ದೇಶ ಹಾಗಿರ್ಲಿಲ್ಲ. ಅವನಿಗೆ ಅವನಿಗೆ ಗೊತ್ತಾಗಿದೆ ಅವಳು ಕೂತ ಸ್ಥಿತಿ, ಯೋಗ ಮಾ ಯೋಗದ ಸ್ಥಿತಿಯಲ್ಲಿ ನಿನ್ನ ದೇಹ, ನೀನು ಕೊಟ್ಟ ದೇಹವನ್ನು ತ್ಯಾಗ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನೆ, ಹೇಳ್ತಾ ಇದ್ದಾಳ ಅವಳು. ಆಗ್ಲೂ ತಡಿಲಿಲ್ಲ. ನ ಪ್ರತ್ಯಷೇಧೀತ್, ತಡೆಯುವ ಮಾತು ಆಡ್ಲಿಲ್ಲ ಅವನು. ಈ ಅಪಕೀರ್ತಿಗೆ ಇನ್ನು ಪರಿಹಾರ ತಾಳುವುದು ಸಾಧ್ಯ ಇಲ್ಲ ಅಂತ ಎಲ್ಲರೂ ಮಾತನಾಡಿಕೊಳ್ಳಿಕ್ ಶುರು ಮಾಡಿದ್ರು. ಸ್ವಲ್ಪ ತಡವಾಗಿ ಎಚ್ಚರ ಆಯಿತು ದಕ್ಷ ಪ್ರಜಾಪತಿಗೆ. ಎಲ್ಲ ಆಗಿ ಹೋದ ಮೇಲೆ ಎಚ್ಚರ ಆಯ್ತು. ಎಷ್ಟೋ ಸರ್ತಿ ಹಾಗೆ ಆಗತ್ತೆ, ಮನಸ್ಸು ಮಂಕಾಗ್ಬಿಡುತ್ತೆ. ಆಗುವ ಅನರ್ಥಗಳನ್ನ ನೋಡಿಕೊಂಡು ಏನಾದೀತು ಹೆಚ್ಚು ಅಂದ್ರೆ ಅಂತ ಮೊದಲು ಹುಂಬ ಧೈರ್ಯ ಇರುತ್ತೆ. ಆದ್ರೆ ಪ್ರತಿಕ್ರಿಯೆ ನೋಡಿದ ಮೇಲೆ ಜನರ ಮಾತು, ಅಲ್ಲಿ ಬಂದವರ ದೃಷ್ಟಿಯಲ್ಲಿ ದಕ್ಷನ ಬಗೆಗಿನ ಅವಮಾನದ ಮಾತು ಅಥವಾ ಅವನ ತಪ್ಪು ನಿರ್ಧಾರದ ಬಗೆಗೆ ಅವರ ಆಕ್ಷೇಪ ಇತ್ಯಾದಿಗಳನ್ನ ನೋಡಿ ಎಚ್ಚೆತ್ತುಕೊಂಡ. ಅಪರಾಧದ ತನ್ನ ಅಪರಾಧದ ಮಗಳು ಮರಣ ಹೊಂದಿದ್ದನ್ನ ನೋಡಿ ದೃಷ್ಟ್ವಾ ದುಹಿತುಹು ಸ್ವನಿಮಿತ್ತಂ ವಿನಾಶಂ ಬಹ್ವನ್ವ ತಪ್ಯತ್. ಆದ್ರೆ ಆಮೇಲೆ ಕಣ್ಣೀರ್ ಹಾಕಿದ್ರೆ ಏನು ಫಲ? ಅನರ್ಥ ಆಯ್ತು ಅಂತ ಆಮೇಲೆ ಗೊಳು ಅಂತತ್ರ ಯಾರು ಕೇಳ್ತಾರೆ? ಆಗುವಾಗ ತಾನೇ ಎಚ್ಚರ ಇರ್ಬೇಕಿತ್ತು. ಅಯ್ಯೋ ನಾನು ಅಪರಾಧ ಮಾಡಿಬಿಟ್ಟೆ ಅಂತ ತಲೆ ಮೇಲೆ ಕೈ ಹಾಕಿಕೊಂಡು ಚಚ್ಚಿಕೊಂಡ. ಧಿಂಗ್ಮಾಂ, ಅಯ್ಯೋ ನನಗೆ ಧಿಕ್ಕಾರ ಇರಲಿ. ಅವಿಚಿತಾತ್ಮನಂ, ಮನಸ್ಸನ್ನ ಗೆಲ್ಲದೆ ಶಿವನನ್ನೇ ಅವಮಾನಿಸಿಬಿಟ್ಟೆ. ನಿರ್ಗುಣ, ಗುಣಗಳಿಲ್ಲದವ, ನಿರಪತ್ರಪ, ಸ್ವಲ್ಪವೂ ನಾಚಿಕೆ ಇಲ್ಲದವ. ಯೋಹಂ ಸ್ವೀಕೃತ್ಯ ಮೃತಕಂ ಯಥಾ ಮೇನೋ ಮಹೀಯಸಿ, ಇಂಥ ಅತ್ಯಂತ ಕಳೆಗಟ್ಟುವ ರೀತಿಯಲ್ಲಿ ಎಲ್ಲರನ್ನೂ ಪ್ರೀತಿಸ್ತಾ ಇದ್ದಂತಹ ಮಗಳನ್ನೇ ನಾನೇ ನನ್ನ ಕೈಯಾರೆ ಕೊಂದಂತಹ ಮಹಾ ಅಪರಾಧಕ್ಕೆ ಈಡಾಗಿ ಬಿಟ್ಟೆ ಅಲ್ವಾ, ನನಗೆ ಧಿಕ್ಕಾರ. ನಾನು ಯಾವ ರೀತಿಯಿಂದಲೂ ಕೂಡ ಸತ್ಕಾರಕ್ಕೆ ಅರ್ಹನಲ್ಲ. ವದೇತ್ಯವಜೇ ವದೇತ್ಯೇವ ಅಜೇ ಸತ್ಯ ದೃಷ್ಟ್ವಾಸು ತ್ಯಾಗಮದ್ಭುತಂ ದಕ್ಷಂ ಸುಪಾರ್ಷದಾ ಹಂತುಂ ಉದತಿಷ್ಟನ್ನುದಾಯುಧ. ಇಷ್ಟಾಗುವಾಗ ಸತೀದೇವಿಯ ಈ ಪ್ರಾಣತ್ಯಾಗದ ಘಟನೆಯನ್ನ ಯಾರು ಕೂಡ ಅರ್ಥ ಮಾಡಿಕೊಳ್ಳುವಷ್ಟು ಆ ಸಮಾಧಾನದಲ್ಲಿ ಇರ್ಲಿಲ್ಲ, ಸಿಟ್ಟು ಬಂತು ಎಲ್ರಿಗೂ. ಯಾಕೆಂದ್ರೆ ಅವರು ಪ್ರಮಥ ಗಣಗಳೆಲ್ಲ ಸತೀದೇವಿಯ ಜೊತೆಗೇ ಬಂದಿತ್ತು, ನಂದಿಯು ಸೇರಿ. ತಕ್ಷಣವೇ ರುದ್ರ ಪಾರ್ಷದರೆಲ್ಲ ದಕ್ಷನನ್ನ ಸಂಹರಿಸುವುದಕ್ಕೋಸ್ಕರ ಆಯುಧಗಳನ್ನು ಹಿಡಿದುಕೊಂಡು ನುಗ್ಗಿದ್ರು. ನುಗ್ಗಿದಾಗ ಆ ಭೃಗು ಮಹರ್ಷಿ ಈ ಯಜ್ಞಕ್ಕೆ ವಿಘ್ನ ಆಗುತ್ತೆ. ಈಗ ಯಜ್ಞ ನಿಂತು ಹೋದ್ರೆ ಒಂದು ಲೋಕದ ವ್ಯವಸ್ಥೆಯಲ್ಲಿ ಯಜ್ಞ ಯಾವತ್ತೂ ಅರ್ಧದಲ್ಲಿ ನಿಲ್ಲಬಾರದು. ಅದಕ್ಕೋಸ್ಕರ ಯಜ್ಞದ ರಕ್ಷಣೆ ಮಾಡುವ ನೆಪವನ್ನ ಇಟ್ಟುಕೊಂಡು ಅಪಹತಾರಕ್ಷಾಂಸಿ ಅಂತ ಒಂದು ಅಥರ್ವದಲ್ಲಿ ಮಂತ್ರ ಇದೆ. ಯಜುರ್ವೇದದಲ್ಲೂ ಅಂತಹ ಮಂತ್ರಗಳು, ರಕ್ಷೋಘ್ನ ಮಂತ್ರಗಳು ಅಂತ ಬರ್ತಾವೆ. ಅಂತಹ ರುದ್ರ ಪಾರ್ಷದರು ಯಜ್ಞಘ್ನಘ್ನೇನ ಯಜುಷಾ, ಯಜುಸ್ಸಿನ ಮಂತ್ರ ಇದು ಇಲ್ಲಿ ಹೇಳಿದ್ದು. ಯಜ್ಞಘ್ನ ರನ್ನು ಘ್ನ, ಯಜ್ಞವನ್ನ ಹಾನಿ ಮಾಡುವವರು ರಾಕ್ಷಸರು, ಅವರನ್ನ ಸಂಹಾರ ಮಾಡುವಂಥದ್ದು ರಕ್ಷೋಘ್ನ ಮಂತ್ರಗಳು. ಅದನ್ನ ದಕ್ಷಿಣಾಗ್ನೌ ಜುಹಾವಹ. ಯಜ್ಞದಲ್ಲಿ ಮೂರು ವೇದಿಗಳಿರ್ತವೆ, ಒಂದು ದಕ್ಷಿಣಾಗ್ನಿ ಅಂತ, ಒಂದು ಗೃಹಪತಿ, ಒಂದು ಆಹವನೀಯ, ಇನ್ನೊಂದು ದಕ್ಷಿಣಾಗ್ನಿ ಅಂತ. ದಕ್ಷಿಣಾಗ್ನಿಯಲ್ಲಿ ಆ ಕೃತ್ಯವನ್ನ ಆ ಪ್ರಯೋಗ ಮಾಡಿ ಈ ಪ್ರಮಥಗಣಗಳನ್ನೆಲ್ಲ ಓಡಿಸ್ಲಿಕ್ಕೋಸ್ಕರ ಆಹುತಿಯನ್ನ ಕೊಟ್ರು. ಅಧ್ವರ್ಯುಗಳಾಗಿ ಭೃಗುಮುನಿಗಳು ಹೀಗೆ ಆಹುತಿಯನ್ನು ಕೊಟ್ಟಾಗ ಋಭು ದೇವತೆಗಳು ಅಂತನ್ನುವ ಸಾವಿರ ಸಾವಿರ ಮಂದಿ ಯಜ್ಞಕುಂಡದಿಂದ ಧಗ ಧಗನೆ ಮೇಲಕ್ಕೆ ಎದ್ದು ಬಂದ್ರು. ಎದ್ದು ಬಂದ್ರೆ ಇಡೀ ಆ ಪರಿಸರದ ತುಂಬಾ ಆಯುಧಗಳನ್ನು ಹಿಡಿದ ಶತ್ರು ನಾಶಕವಾದಂತಹ ಸ್ವರೂಪದಲ್ಲಿ ಕೋಪ ಸ್ವರೂಪರಂತೆ ಎದ್ದು ನಿಂತಿದ್ದಾರೆ. ಸೋಮಾಹುತಿಯನ್ನ ಈಗಾಗಲೇ ಋಭುಗಳು ಸಂಪಾದಿಸಿದವರು, ಅವರೇನು ಸಾಮಾನ್ಯರಲ್ಲ ಅಲ್ಲಿ ಯಜ್ಞದಲ್ಲಿ ಬಂದವರು. ಅವರೆಲ್ಲ ಎದ್ದು ನಿಂತರು. ಭೃಗುವಿನ ಮೋರೆಯನ್ನ ನೋಡಿದ್ರು, ಏನ್ ಮಾಡಬೇಕು, ಆಜ್ಞೆ ಕೊಡಿ ಅಂತ ಪ್ರಾರ್ಥನೆ ಮಾಡಿದ್ರು. ಆಗ ಭೃಗು ಕಣ್ಣ ಸನ್ನೆಯಲ್ಲೇ ತೋರಿಸಿದ. ಆಕ್ರೋಶದಿಂದ ಆಯುಧಗಳನ್ನು ಹಿಡಿದು ಹಲ್ಲುಗಳನ್ನ ಕಟಕಟನೆ ಕಟಿಯುತ್ತಾ ಇನ್ ಭೃಗುವಿನ ದಕ್ಷನ ಮೇಲೆ ದಾಳಿ ಮಾಡ್ಲಿಕ್ಕೆ ನಿಂತಹ ಆ ಪ್ರಮಥಗಣಗಳ ಮೇಲೆ ನೀವು ದಾಳಿ ಮಾಡಿ ಅಂತ ಆದೇಶ ಕೊಟ್ಟ. ಅವರ ಅಪೇಕ್ಷೆಯಂತೆ ತೈಹಿ ಅಲ ಅಲಾಯ ಅಲಾತಾಯುಧೈಹಿ, ಅಲಾತಾಯುಧ ಅಂದ್ರೆ ಕೊಳ್ಳಿ, ಕೊಳ್ಳಿಯನ್ನ ಅಲಾತ ಅಲಾತ ಅಂದ್ರೆ ಕೊಳ್ಳಿ, ಅಲಾತ ಚಕ್ರ ಅಂದ್ರೆ ಈ ಆ ಕೃಷ್ಣಾಷ್ಟಮಿ ಅಥವಾ ಇಂತಹ ವಿಶೇಷ ಹಬ್ಬಗಳಲ್ಲೆಲ್ಲ ಒಂದು ಸರಪಳಿಯ ತುದಿಯಲ್ಲಿ ಒಂದು ಗುಂಡಿರುತ್ತೆ, ಅದಕ್ಕೆ ಬೆಂಕಿ ಹಚ್ಚಿರ್ತಾರೆ, ಅದ್ರಲ್ಲಿ ಉರುವಲ ಏನೋ ಇರುತ್ತೆ, ಅದನ್ನ ಹೀಗೆ ತಿರುಗಿಸಿದ್ರೆ ಅದು ಬೆಂಕಿದ್ದೇ ಚಕ್ರ ಅಂತ ಅನ್ನೋ ತರ ಕಾಣಿಸ್ತಾ ಇರುತ್ತೆ. ಅದು ವಸ್ತುತಃ ಒಂದು ಸರಪಳಿಗೆ ಗುಂಡಿನ ಕೊನೆಯಲ್ಲಿ ಬೆಂಕಿ ಹಚ್ಚಿರ್ತಾರೆ, ಅದನ್ನ ಜೋರಾಗಿ ಹೀಗೆ ತಿರುಗಿಸುವಾಗ ಬೆಂಕಿಯ ಚಕ್ರ ತಿರುಗಿದ ಹಾಗೆ ಕಾಣುತ್ತೆ, ಅದನ್ನ ಅಲಾತ ಚಕ್ರ ಅಂತ ಕರೀತಾರೆ. ಆ ಅಲಾತ ಚಕ್ರದಂತಿರುವ ಆಯುಧವನ್ನ ಹಿಡಿದುಕೊಂಡಂತಹ ಮಂದಿ ಸರ್ವೇ ಪ್ರಮಥಾಹ ಸಹ ಗುಹ್ಯಕಾಹ ಹನ್ಯಮಾನ ದಿಶೋ ಭೇಜು ಉಷದ್ಭಿಹಿ ಬ್ರಹ್ಮ ತೇಜಸ. ಆ ಭೃಗು ಮಹರ್ಷಿಗಳ ಅಸಾಧಾರಣವಾದ ಬ್ರಾಹ್ಮ ತೇಜಸ್ಸಿನ ಮುಂದೆ ಆ ಪ್ರಮಥ ಗಣಗಳಿಗೆ ಅವನು ಕೊಟ್ಟ ಆಯುಧಗಳನ್ನಿಟ್ಟುಕೊಂಡು ಎದುರಿಸಲಿಕ್ಕೆ ಸಾಧ್ಯವಾಗದೆ ದಿಕ್ಕು ದಿಕ್ಕುಗಳಿಗೆ ಹೇಳ ಹೆಸರಿಲ್ಲದಂತೆ ಗುರುತು ಕಾಣದಂತೆ ಓಡಿ ಹೋದ್ರು ಅನ್ನುವಲ್ಲಿಗೆ ಚತುರ್ಥ ಸ್ಕಂದದ ಐದನೆಯ ಅಧ್ಯಾಯ ಮುಕ್ತಾಯ ಆಗುತ್ತೆ. ಇದಾದ ನಂತರ ಒಟ್ಟು ಈ ಘಟನೆ ನಡೆದಾಗ ನಾರದರು ಬಂದು ಕೈಲಾಸದಲ್ಲಿ ಹೀಗಾಯಿತು, ದಕ್ಷನ ಯಜ್ಞದಲ್ಲಿ ಇಂಥದ್ದೊಂದು ಘಟನೆ ನಡೆಯಿತು ಅಂತ ಅವ್ರು ಹೇಳ್ತಾರೆ. ಆಗ ರುದ್ರನ ಪ್ರತಿಕ್ರಿಯೆ ಏನು, ಏನು ಮಾಡಿದ ಮುಂದೆ ರುದ್ರದೇವ ಅನ್ನೋದನ್ನ ಮುಂದಿನ ಆರನೆಯ ಅಧ್ಯಾಯ ನಿರೂಪಣೆ ಮಾಡುತ್ತೆ. ನಾಳೆ ಮತ್ತೆ ಆ ರುದ್ರದೇವನ ತಾಂಡವದ ಪ್ರವೃತ್ತಿ ಹೇಗಿತ್ತು ಅನ್ನೋದನ್ನ ಆ ವ್ಯಾಸರು ಚಿತ್ರಿಸಿದಂತೆ ನೋಡುವ ಪ್ರಯತ್ನ ಮಾಡೋಣ. ಇವತ್ತಿಗೆ ಈ ಚಿಂತನೆಯನ್ನು ಮುಗಿಸೋಣ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಃ ಸವಸೇ ನಮೋ ನಮಃ. ಪರಂ ಬ್ರಹ್ಮ ಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸುಖಿನಃ ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ವಿಜಯೋ ಭೂಯಾತ್ ಧರ್ಮಸ್ಯ ಪರಾಭವ ಸದ್ಭಾವನಾ ಪ್ರಾಣಭೃತಾಂ ಭೂಯಾದ್ ವಿಶ್ವಸ್ಯ ಮಂಗಲಂ. ಶ್ರೀಕೃಷ್ಣಾರ್ಪಣಮಸ್ತು.